ಕಾಮನ ಹುಣ್ಣಿಮೆ ಸ್ಥಳೀಯವಾಗಿ ಪ್ರಾಂತ್ಯ ಅನುಕೂಲವಾಗಿ ಕದ್ರಿ ಹುಣ್ಣಿಮೆ ಅಂತೇಳಿ ನಮ್ಮ ನರಸಿಂಹಸ್ವಾಮಿ ದೇವಾಲಯಗಳಲ್ಲಿ ಪ್ರತ್ಯೇಕವಾಗಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ಈ ಹುಣ್ಣಿಮೆ ಹಬ್ಬನ ಆಚರಣೆ ಮಾಡ್ತಾ ಬಂದಿರೋಂಥದ್ದು ನಾವು ನೋಡ್ತಾ ಬಂದ ಬಹಳ ವಿಶಿಷ್ಟವಾಗಿ ನಮ್ಮ ದೇಶದಲ್ಲಿ ಹಿಂದೂ ಸಂಪ್ರದಾಯದಲ್ಲಿ ಈ ವರ್ಷದ ಕೊನೆಯ ಹಬ್ಬವಾಗಿ ಎಲ್ಲ ದುಷ್ಕೃತಿಗಳು ನಮ್ಮ ಮನುಕೂಲ ಉದ್ಧಾರ ಆಗಬೇಕಾದ್ರೆ ಇಂದಿನಿಂದಲೂ ಸಹ ಪುರಾಣದಲ್ಲಿ ಸಾಕಷ್ಟು ಒಂದು ದುಷ್ಟಶಕ್ತಿಗಳನ್ನು ಗಮನ ಮಾಡಿ ದುಷ್ಟ ಕೃತಿಗಳನ್ನ ಕಲಿಸ್ಕೊಂಡು ಸನ್ಮಾರ್ಗದಲ್ಲಿ ನಡೆಯುವಂಥ ವಾತಾವರಣ ಸೃಷ್ಟಿ ಮಾಡೋದಕ್ಕೆ ಭಗವಂತ ಶಿವ ಪಾರ್ವತಿಯರ ಅನುಗ್ರಹ ಎಲ್ಲ ದೇವರುಗಳ ಒಂದು ಹಬ್ಬ ಆಚರಣೆಗೆ ಬಂತು ಅಂತೇಳಿ ಒಂದು ರೀತಿ ಇದೆ ಆ ರೀತಿಯಲ್ಲಿ ಪ್ರತಿಯೊಂದು ಕುಟುಂಬನೂ ಸಹ ಮನೆ ಮಠನ ಶುದ್ಧಿ ಮಾಡಿ ಶುಚಿಯಾಗಿಟ್ಕೊಂಡು ಈ ಹಬ್ಬನ ಆಚೆ ಮಾಡಿ ದೇವಸ್ಥಾನಕ್ಕೆ ಬಂದು ಪೂಜೆ ಸಲ್ಲಿಸೋತಿ ಅದೇ ರೀತಿ ಇವತ್ತು ಹಿಂದೆ ನಮ್ಮ ಗಂಜಗುಂಟೆ ಗ್ರಾಮದಲ್ಲಿ ನರಸಿಂಹಸ್ವಾಮಿ ದೇವರ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕುದು ಆಚರಣೆ ಮಾಡಿ ಅದ್ರ ಜೊತೆಗೆ ಪಲ್ಲಕ್ಕಿ ಉತ್ಸವ ಮತ್ತು ಇವಾಗ ಎಲ್ಲರೂ ಸಹ ಬಂದು ಈ ದೇವರು ನಷ್ಟ ಪಡ್ತಾ ಇರುವಂಥದ್ದು ಸಹ ಭಗವಂತ ಒಳ್ಳೇದು ಮಾಡಲಿ ಸ್ವಾಮಿ ಎಲ್ಲ ಕಷ್ಟಗಳನ್ನ ದೂರ ಮಾಡಿ ಅವರೆಲ್ಲರಿಗೂ ಸಹ ಶುಭ ನೀಡಲಿ ಅಂತೇಳಿ ನಾನು ಸಮಯದಲ್ಲಿ ಎಲ್ಲರಿಗೂ ಸಹ ಒಳ್ಳೆ ಒಳ್ಳೆಯ ಶುಭಾಶಯ